ಸೀತಾರಾಮಯ್ಯನವರನ್ನು ಎದೆ ನೋವು ಹಿಂಡಿ ಹಿಪ್ಪೆ ಮಾಡಿಬಿಟ್ಟಿತ್ತು. ಯಾವ ಕ್ಷಣದಲ್ಲಾದರೂ ಅವರ ಪ್ರಾಣಪಕ್ಷಿ ಹಾರಿ ಹೋಗಬಹುದಾಗಿತ್ತು. ಆದರೆ ಅವರ ಜೀವ ಯಾರಿಗಾಗಿಯೋ ಕಾಯ್ತಿತ್ತು. ವಸುಂಧರ, ಕಾರು ಬರೋ ಶಬ್ದ ಕೇಳಿಸುತ್ತಾ ಇದೆ, ಶ್ಯಾಮ ಬಂದನೇನೋ ನೋಡು, ಮಗಳಿಗೆ ಅಂತಹ ನೋವಿನಲ್ಲೂ ಕೂಗಿ ಹೇಳಿದ್ರು. ವಸುಂಧರ ಬೀದಿ ಬಾಗಿಲಿಗೆ ಧಾವಿಸಿ ಬಂದಳು. ಯಾವುದೋ ಒಂದು ಕಾರು ಅವರ ಮನೆಯ ಮುಂದೆಯೇ ಹಾಯ್ದು ಹೋಯಿತು. ನಿರಾಸೆಯಿಂದ ತಂದೆಯ ಕೋಣೆಗೆ ಹಿಂತಿರುಗಿದಳು. ಇದು ಹಲವಾರು ಬಾರಿ. ಮಗಳ ಮುಖ ನೋಡಿಯೇ ಅವರು ಊಹಿಸಿಕೊಂಡರು, ಅವನಿಗೆ ನನ್ನ ಟೆಲಿಗ್ರಾಮ್ ತಲುಪಿರಬೇಕು, ಯಾಕೆ ಬರುವುದು ತಡವಾಯಿತು? ನನ್ನ ಬಗ್ಗೆ ಅವನಿಗೇನಾದರೂ ಉದಾಸೀನವೋ? ಸಾಧ್ಯವೇ ಇಲ್ಲ. ನಮ್ಮಿಬ್ಬರ ದೇಹ ಬೇರೆಯಾದರೂ ಜೀವ ಒಂದೇ. ಅಂತಹುದರಲ್ಲಿ ನನ್ನ ಆರೋಗ್ಯ ಕೆಟ್ಟಿದೆ ಎಂದು ತಿಳಿದೂ ಸಹ ಬರದೇ ಇರಲು ಹೇಗೆ ಸಾಧ್ಯ? ಬಂದೇ ಬರ್ತಾನೆ. ಆ ನಂಬಿಕೆಯೇ ಅವರ ಮುಖದಲ್ಲಿ ಗೆಲುವನ್ನು ತುಂಬಿತ್ತು. ಪುನಃ ಕಾರಿನ ಹಾರ್ನ್ ಕೇಳಿದರೂ ಸಹ ವಸುಂಧರ ಹೊರಗೆ ಹೋಗದೆ ಮೌನವಾಗಿ ಕುಳಿತಳು. ಮಧ್ಯಾಹ್ನದಿಂದ ಕಾರಿನ ಶಬ್ದ ಕೇಳಿ ಉತ್ಸಾಹದಿಂದ ಬಾಗಿಲ ಬಳಿ ಹೋಗಿ ನಿರಾಸೆಯಿಂದ ಹಿಂತಿರುಗಿ ಅವಳಿಗೆ ಸಾಕಾಗಿತ್ತು. ಶ್ಯಾಮ ಮಾವ ಬಂದ್ರೆ ತನ್ನ ತಂದೆಯನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಆದಷ್ಟು ಬೇಗ ಚಿಕಿತ್ಸೆ ಮಾಡಿಸಬೇಕೆಂಬುದೇ ಅವಳ ಹೆಬ್ಬಯಕೆಯಾಗಿತ್ತು. ಶ್ಯಾಮರಾಯರು ಕಳವಳದಿಂದಲೇ ಗೆಳೆಯನ ಕೋಣೆಗೆ ಬಂದರು. ಸೀತಾರಾಮಯ್ಯನ ರೋಗಗ್ರಸ್ತ ಮುಖ ಕಂಡ ಕೂಡಲೇ ಹೌಹಾರಿದರು. ಸೀತು, ಇದೇನು ಆರೋಗ್ಯ ಇಷ್ಟು ಕೆಡೋವರ್ಗೂ ನನಗ್ಯಾಕೆ ತಿಳಿಸ್ಲಿಲ್ಲ? ಹಾಳದ್ದು, ನಾನು ಇತ್ತ ಬರ್ಲೇ ಇಲ್ಲ ಎಂದಳು ಕಳವಳದಿಂದ. ಬಾಲ್ಯದ ಗೆಳೆಯ ಶ್ಯಾಮರಾಯರ ಮಾತಿನಲ್ಲಿದ್ದ ಕಳವಳ ಗುರ್ತಿಸಿದ ಸೀತಾರಾಮಯ್ಯ ನೋವಿನ ನಗೆ ನಕ್ಕರು. ನಿನಗೆ ತಿಳಿಸುವ ಸಂದರ್ಭ ಬಂದಿದ್ದರಿಂದಲೇ ಟೆಲಿಗ್ರಾಮ್ ಕೊಡಿಸಿದ್ದು. ನನಗೆ ಪ್ರಪಂಚದಲ್ಲಿ ನಿನಗಿಂತ ಆತ್ಮೀಯರು ಯಾರಿದ್ದಾರೆ? ಗೆಳೆಯನ ಕೈಯನ್ನು ಹಿಡಿದು ಹೇಳಿದ್ರು ಸೀತಾರಾಮಯ್ಯ. ಶ್ಯಾಮರಾಯರು ನಸುಮುನಿಸಿನಿಂದ ಕೈ ಕೊಡವಿಕೊಂಡು, ಸಾಕು ಸುಮ್ನಿರೋ, ಪೂರ್ತಿ ಮಂಚ ಹಿಡಿದು ಮಲಗಿದ ಮೇಲೆ ತಿಳಿಸಿದೀಯಲ್ಲ, ಹೇಗೂ ಕಾರು ಸಿದ್ಧವಾಗಿದೆ, ಈಗಲೇ ಬೆಂಗಳೂರಿಗೆ ಹೊರಟ್ಬಿಡೋಣ, ಅಲ್ಲೇ ಸ್ಪೆಷಲಿಸ್ಟ್ಗಳಿಗೆ ತೋರ್ಸಿದ್ರಾಯ್ತು ಅಂದ್ರು. ನಾನು ಹೊರಡುವುದಕ್ಕೆ ಸಿದ್ಧವಾಗಿ ಇದ್ದೀನಿ, ಅದಕ್ಕೆ ನಿನ್ನ ಕರೆಸ್ಕೊಂಡದ್ದು. ಮೊದಲು ಕೈಕಾಲು ತೊಳೆದು ತಿಂಡಿ ತಿನ್ನು, ಮಧ್ಯಾಹ್ನದಿಂದ ವಸುಂಧರ ಊಟ ಸಹ ಮಾಡದೆ ಕಾಯ್ತಾ ಇದ್ದಾಳೆ ಎಂದು ಬಲವಂತ ಮಾಡಿ ಎಪ್ಪಿಸಿದರು. ಅವರ ಮುಖದಲ್ಲಿ ಒಂದು ರೀತಿಯ ತೃಪ್ತ ಭಾವ. ವಸುಂಧರಳನ್ನೇ ಮರೆತು ಮಾತನಾಡುತ್ತಿದ್ದ ಶ್ಯಾಮರಾಯರು ಎದ್ದು ಹೊರಗೆ ಬಂದರು. ವಸುಂಧರ ಕಿಟಕಿಯಲ್ಲಿ ನೋಡುತ್ತಾ ನಿಂತಿದ್ಲು. ಅವಳ ಕಣ್ಣಿಂದ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಜಗತ್ತಿನ ದುಃಖವನ್ನೆಲ್ಲ ತಾನೇ ಹೊತ್ತವಳ ಹಾಗೆ ಅವಳು ಕುಗ್ಗಿದ್ದಳು.
ವಸುಂಧರಾ ಎಂಬ ಧ್ವನಿ ಕೇಳಿದ ಕೂಡಲೇ ಹಿಂದಿರುಗಿದಳು. ಶಾಮರಾಯರ ಎದೆಯ ಮೇಲೆ ತಲೆಯಿಟ್ಟು ತನ್ನ ದುಃಖ ಕಡಿಮೆಯಾಗುವವರೆಗೂ ಅತ್ತಳು. ಏನು ಹುಚ್ಚು ಹುಡುಗಿನಮ್ಮ, ಅವನಿಗೆ ಏನು ಅಂತಹ ಕಾಯಿಲೆ ಬಂದಿರುವುದು? ನಾಳೆ ಬೆಂಗಳೂರಿಗೆ ಹೋಗಿ ಒಳ್ಳೆ ಕಡೆ ಚಿಕಿತ್ಸೆ ಮಾಡಿಸಿದ್ರೆ ಗುಣವಾಗತ್ತೆ. ಅದಕ್ಕಾಗಿ ನೀನ್ಯಾಕೆ ಇಷ್ಟು ಕಂಗೆಟ್ಟಿದ್ದೀಯಾ? ನೀನಾದರೂ ನನಗೆ ಅವರ ಆರೋಗ್ಯದ ವಿಷಯ ಬರೆದು ತಿಳಿಸಬಹುದಾಗಿತ್ತು. ಅವಳಿಗೆ ಸಮಾಧಾನ ಹೇಳಿ ಮೃದುವಾಗಿ ಆಕ್ಷೇಪಣೆ ಮಾಡಿದರು ಶಾಮರಾಯರು. ಮಾವ, ನಾನು ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಅವನು ಒಬ್ಬಂಟಿಗ, ಫ್ಯಾಕ್ಟರಿ ಜವಾಬ್ದಾರಿಯೆಲ್ಲ ಅವನ ಮೇಲೆ ಬಿದ್ದಿದೆ. ಏನೇನೋ ಹೇಳಿ ನನ್ನನ್ನು ಸುಮ್ಮನಾಗಿಸಿದರು. ಬೇಡವೆಂದರೂ ಕೇಳದೆ ವಸುಂಧರ ತಿಂಡಿ ತಂದಿಟ್ಟರೂ ಶಾಮರಾಯರ ಗಂಟಲಿನಲ್ಲಿ ಇಳಿಯಲಿಲ್ಲ. ಸೀತಾರಾಮಯ್ಯನವರು ಏನೋ ನೆಪವೊಡ್ಡಿ ಮಗಳನ್ನು ಅವಳ ಗೆಳತಿಯ ಮನೆಗೆ ಕಳಿಸಿದರು. ತಮ್ಮ ಹೃದಯದಲ್ಲಿದ್ದ ಮಾತುಗಳನ್ನು ಗೆಳೆಯನ ಮುಂದೆ ಹೇಳಲು ನಿಶ್ಚಯಿಸಿ ಶಾಮರಾಯರನ್ನು ಕರೆದು ಹತ್ತಿರ ಕೂಡಿಸಿಕೊಂಡರು. ಗೆಳೆಯನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಶ್ಯಾಮ, ನಾನು ನಿನಗೋಸ್ಕರವೇ ಜೀವ ಹಿಡಿದುಕೊಂಡಿದ್ದೆ. ನಿನ್ನ ಮೇಲೆ ದೊಡ್ಡ ಜವಾಬ್ದಾರಿ ಹೊರಿಸ್ಬೇಕೆಂದು ಇದ್ದೇನೆ ಅಂದರು. ಯಾಕೋ ಗೆಳೆಯನ ಮಾತು ಬಹಳ ವಿಚಿತ್ರವಾಗಿ ಕಂಡಿತು ಶಾಮರಾಯರಿಗೆ. ಎಂದೂ ಈ ತರಹ ಮಾತನಾಡಿದ್ದೇ ಇಲ್ಲ. ನಿನ್ನ ಮಾತುಗಳೊಂದು ನನಗೆ ಅರ್ಥವಾಗ್ತಿಲ್ಲ. ಯಾವ ಜವಾಬ್ದಾರಿ ಎಲ್ಲಿಗೆ ಹೋಗೋದು? ಸ್ವಲ್ಪ ಅರ್ಥವಾಗುತ್ತೆ. ನನ್ನ ಆರೋಗ್ಯ ಪೂರ್ತಿ ಹದಗೆಟ್ಟಿದೆ. ವಸುಂಧರಳನ್ನು ಒಂದು ನೆಲೆಗೆ ಸೇರಿಸುವ ಪುಣ್ಯ ನನ್ನ ಹಣೆಯಲ್ಲಿ ಬರ್ದಿಲ್ಲ. ಅದಕ್ಕೋಸ್ಕರ ಅವಳ ಜವಾಬ್ದಾರಿನ ನಿನಗೆ ವಹಿಸಿಕೊಡ್ತಿದ್ದೀನಿ. ಛೀ, ಬಿಡ್ತು ಅನ್ನು. ನಿನಗೇನು ಸಾಯುವಂಥ ವಯಸ್ಸಾಗಿದೆ? ವಸುಂಧರ ಜವಾಬ್ದಾರಿನ ಬೇಕಾದರೆ ನಾನೇ ಹೊತ್ತುಕೊಳ್ಳುತ್ತೇನೆ. ಮೊದಲು ನಿನ್ನ ಆರೋಗ್ಯ ನೋಡ್ಕೋ, ಚೇತರಿಸ್ಕೋ. ಸುಮ್ಮನೆ ಏನೇನೋ ಮಾತನಾಡಬೇಡ ಎಂದು ಗೆಳೆಯನ ಮಾತುಗಳನ್ನು ತಡೆಯಲು ಪ್ರಯತ್ನಿಸಿದರು ಶಾಮರಾಯರು. ಬೇಡ ಶಾಮು, ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳು. ನಾನು ಸಾಯುವುದಕ್ಕೇನು ಭಯಪಡುವುದಿಲ್ಲ. ಆದರೆ ವಸುಂಧರ, ಅವರ ಕಣ್ಣುಗಳು ತುಂಬಿದ್ದವು. ಮಾತಿಗೆ ಬದಲಾಗಿ ಗಂಟಲಿನಿಂದ ಬಿಕ್ಕಳಿಕೆ ಶುರುವಾಯಿತು. ಶಾಮರಾಯರು ನೀರು ಕುಡಿಸಿ, ಸುಮ್ಮನೆ ಮಾತನಾಡದೆ ಮಲಗು, ನಾಳೆ ಬೆಂಗಳೂರಿಗೆ. ಸ್ವಲ್ಪವಾಗಿ ಸಾವರಿಸಿಕೊಂಡ ಸೀತಾರಾಮಯ್ಯನವರು ಪುನಃ ಹೇಳಲು ಪ್ರಾರಂಭಿಸಿದರು. ಅವಳ ಇಚ್ಛೆ ಪ್ರಕಾರವೇ ಅವಳನ್ನು ಓದಿಸಿ ಸರಿಯಾದವರ ಕೈಯಲ್ಲಿ ಇಡುವ ಜವಾಬ್ದಾರಿ ನಿನ್ನದು. ಯಾವ ಬಂಧು ಬಳಗ ಏನು ಹೇಳಿದ್ರೂ ಅವಳನ್ನು ಅವರ ಜೊತೆ ಕಳಿಸ್ಬೇಡ. ಇಷ್ಟು ನಡ್ಸ್ಕೊಡ್ತೀಯ ತಾನೆ ಎಂದು ಶಾಮರಾಯರ ಕೈ ಹಿಡಿದು ಕೇಳಿದ್ರು. ಈಗ ಆಳುವ ಸರದಿ ಶಾಮರಾಯರ್ದಾಯಿತು. ಅವರಿಗೆ ಬಾಯಿಂದ ಮಾತುಗಳೇ ಹೊರಡದಾಯಿತು. ಗೆಳೆಯನ ಅಂಗೈಯಲ್ಲಿ ತಮ್ಮ ಕೈ ಇಟ್ಟರು. ಅವರ ಕಣ್ಣಿಂದ ಹರಿದ ಕಂಬನಿ ಸೀತಾರಾಮಯ್ಯನ ಮುಂಗೈ ಮೇಲೆ ಬಿತ್ತು. ಅವರ ನಿರ್ಧಾರಕ್ಕೆ ಸಾಕ್ಷಿ ಎನ್ನುವಂತೆ.
ಇದ್ದ ಹಣ ಅಲ್ಪ ಸ್ವಲ್ಪ ಒಡವೆಯನ್ನು ಶ್ಯಾಮರಾಯರ ವಶಕ್ಕೆ ಒಪ್ಪಿಸಿ ದೊಡ್ಡ ಭಾರ ಕಳೆದುಕೊಂಡವರ ಹಾಗೆ ಮೌನದಿಂದ ಮಲಗಿದರು ಸೀತಾರಾಮಯ್ಯನವರು. ಅಷ್ಟರಲ್ಲಿ ವಸುಂಧರ ಬಂದಿದ್ದರಿಂದ ಶ್ಯಾಮರಾಯರು ಮಾತನಾಡಲು ಸಾಧ್ಯವಾಗಲಿಲ್ಲ. ಸೀತಾರಾಮಯ್ಯ ಸನ್ನೆ ಮಾಡಿ ಮಗಳನ್ನು ಹತ್ತಿರಕ್ಕೆ ಕರೆದು ಕ್ಷೀಣ ಧ್ವನಿಯಲ್ಲಿ ಹೇಳಿದ್ರು, ವಸುಂಧರ, ಇನ್ಮೇಲೆ ನಿನಗೆ ಶ್ಯಾಮ ಮಾವನೇ ತಂದೆ, ಶ್ಯಾಮ ಮಾವನೇ ತಂದೆ, ತಾಯಿಯಲ್ಲ. ನನ್ನ ಮೇಲೆ ಎಷ್ಟು ಪ್ರೀತಿ ಗೌರವ ಇರಿಸಿದೀಯೋ ಅಷ್ಟೇ ಅವನ ವಿಷಯದಲ್ಲೂ ಇಟ್ಕೋ. ಎಂದಿಗೂ ಅವನ ಮಾತು ಮೀರೋ ಸಾಹಸ ಮಾಡಬೇಡ. ತಂದೆಯ ಮಾತಿನಿಂದ ವಸುಂಧರ ಬೆಪ್ಪಾದಳು. ಯಾಕೆ ಅವರು ಹೀಗೆಲ್ಲ ಹೇಳ್ತಾ ಇದ್ದಾರೆ? ಅವಳಿಗೆ ಒಂದು ಹೊಳೆಯಲೇ ಇಲ್ಲ. ಅವಳ ಮುಖಭಾವ ಗುರುತಿಸಿದ ಶ್ಯಾಮರಾಯರು, ವಸುಂಧರ, ಅವನು ಏನೇನೋ ಮಾತನಾಡುತ್ತಾನೆ, ನಾಳೆ ಎಲ್ಲರೂ ಬೆಂಗಳೂರಿಗೆ ಹೋಗುತ್ತೇವಲ್ಲ ಎಂದು ಸಮಾಧಾನಪಡಿಸಲು ಯತ್ನಿಸಿದರು. ಅವರ ಮಾತಿನಿಂದ ವಸುಂಧರಾಳ ಕಳವಳ ಕಡಿಮೆಯಾಗುವುದಕ್ಕೆ ಬದಲಾಗಿ ಹೆಚ್ಚಿತು ಒಂದು ರೀತಿಯ ಭಯ. ರಾತ್ರಿ ಅಡುಗೆ ತಯಾರಿ ಜ್ಞಾಪಿಸಿಕೊಂಡು ಒಳಗೆ ಹೋದಳು. ಶ್ಯಾಮರಾಯರಿಗಾಗ್ಲಿ ವಸುಂಧರಳಿಗಾಗ್ಲಿ ಒಂದು ತುತ್ತು ಅನ್ನ ಇಳಿಯಲಿಲ್ಲ. ಹೆಚ್ಚು ಮಾತನಾಡದೆ ಮಗಳು ಕೊಟ್ಟ ಗುಳಿಗೆ ನುಂಗಿ ಹಾಲು ಕುಡಿದು ಮಲಗಿದರು ಸೀತಾರಾಮಯ್ಯ. ಕೊನೆಯ ಸಲ ನೋಡುವಂತಿತ್ತು ಅವರ ನೋಟ. ಶ್ಯಾಮರಾಯರು ಎದ್ದಾಗ ವಸುಂಧರ ನೀರು ಒಲೆಗೆ ಉರಿ ಹಾಕಿ ಕಾಫಿಯ ಸಿದ್ಧತೆಯಲ್ಲಿದ್ದಳು. ಅವರು ಗೆಳೆಯನ ಕೋಣೆಯಲ್ಲಿ ಇಣಕಿ ಇನ್ನೂ ಎಚ್ಚರವಾಗದೆ ಇರುವುದನ್ನು ನೋಡಿ ಬಚ್ಚಲ ಮನೆ ಕಡೆಗೆ ಹೆಜ್ಜೆ ಹಾಕಿದ್ರು. ವಸುಂಧರ ಕಾಫಿ ಲೋಟ ಹಿಡಿದು ಬಂದಾಗ ತಂದೆ ಇನ್ನೂ ನಿದ್ದೆ ಮಾಡುತ್ತಿರುವುದನ್ನು ನೋಡಿ ಹಿಂದೆ ತಿರುಗಿದಳು. ಅನುಮಾನದಿಂದ ಪುನಃ ತಂದೆಯ ಮಂಚದ ಬಳಿ ಬಂದಳು. ಯಾವ ಏರಿಳಿತಗಳೂ ಇಲ್ಲದೆ ಅವರ ದೇಹ ಸ್ತಬ್ಧವಾಗಿತ್ತು. ಅವಳ ಕೈಯಲ್ಲಿದ್ದ ಲೋಟ ಕೆಳಕ್ಕೆ ಬಿತ್ತು. ತಂದೆಯ ದೇಹದ ಮೇಲೆ ಬಿದ್ದು ರೋದಿಸಿದಳು. ವಸುಂಧರಾಳ ರೋದನ ಕೇಳಿ ಓಡಿ ಬಂದರು ಶ್ಯಾಮರಾಯರು. ಗೆಳೆಯನ ತಣ್ಣಗಾದ ದೇಹ ನೋಡಿ ಅವಳಿಗೆ ಸಮಾಧಾನ ಹೇಳುವುದನ್ನು ಬಿಟ್ಟು ತಾವೇ ಬಿಕ್ಕಿ ಬಿಕ್ಕಿ ಅತ್ತರು. ಗೆಳೆಯನನ್ನು ನೋಡಿ ಕರೆದೊಯ್ಯಲು ಬಂದ ಶ್ಯಾಮರಾಯರು ಅವರ ಅಂತ್ಯ ಸಂಸ್ಕಾರಗಳನ್ನು ಮಾಡಬೇಕಾಯಿತು. ಬಂದ ಬಂಧು ಮಿತ್ರರ ಸಹಕಾರದಿಂದ ಎಲ್ಲ ಮುಗಿಸಿದ್ರು. ಮಂಕಾಗಿ ಕುಳಿತ ವಸುಂಧರಳನ್ನು ನೋಡಿ ಅವರಿಗೆ ಕನಿಕರವಾಯಿತು. ವಸುಂಧರ, ನಾಳೆ ಬೆಂಗಳೂರಿಗೆ ಹೊರಟ್ಬಿಡೋಣ, ನಿನ್ನ ಬಟ್ಟೆ ಬರೆ ಎಲ್ಲ ಪ್ಯಾಕ್ ಮಾಡ್ಕೋ ಎಂದು ದುಃಖದಿಂದ ಹೇಳಲಾರದೆ ಹೇಳಿದ್ರು. ಮಾವ, ನೀವು ಬಂದ ಸಂಜೆ ಅಣ್ಣ ಹೇಳಿದ ಮಾತು ನನಗೆ ಅರ್ಥವಾಗಲಿಲ್ಲ, ಈಗ ಅದರ ಅರ್ಥ ಹೊಳೆಯುತ್ತಾ ಇದೆ ಎಂದು ಪಿಕ್ಕಿ ಪಿಕ್ಕಿ ಅತ್ತಳು. ಅವಳನ್ನು ಸಮಾಧಾನ ಮಾಡುವುದು ಅವರಿಗೆ ಅತಿ ಪ್ರಯಾಸವಾಯಿತು. ತಮಗೆ ತೋಚಿದ ಕೆಲವಾರು ಸೂಕ್ತಿಗಳನ್ನು ಹೇಳಿ ಸಮಾಧಾನಪಡಿಸಿದರು.
ವಸುಂಧರಾಳನ್ನು ಶಾಮರಾಯರು ಕರೆದೊಯ್ಯುವ ವಿಷಯ ತಿಳಿದ ವಸುಂಧರಳ ತಾಯಿಯ ತಾಯಿ ಅಸಮಾಧಾನಗೊಂಡರು. ಅವಳನ್ನು ತಮ್ಮ ಮನೆಗೆ ಕರೆದೊಯ್ದು ಮಗನಿಗೆ ಮದುವೆ ಮಾಡಿಕೊಳ್ಳುವ ಆಸೆ ಅವರದಾಗಿತ್ತು. ಅದಕ್ಕೆ ಈ ಕೊಡಲಿಯ ಪೆಟ್ಟು ಬಿದ್ದಂತಾಗಿತ್ತು. ಸಂಚು ಇಲ್ಲಿ ನಿಷ್ಫಲ. ನೋಡಿ, ನಾವೆಲ್ಲ ಬದುಕಿದ್ದು ಅವಳು ಅನಾಥೆಯ ಹಾಗೆ ನಿಮ್ಮಲ್ಲಿ ಬಾಳುವುದಕ್ಕೆ ನಾವು ಇಷ್ಟಪಡುವುದಿಲ್ಲ ಎಂದು ತಮ್ಮ ಮನಸ್ಸಿನಲ್ಲಿದ್ದ ಮಾತನ್ನು ಶಾಮರಾಯರ ಮುಂದೆ ಆಡಿ ತೋರಿಸಿದರು ಪಾರ್ವತಮ್ಮ. ಸಾಯುವುದಕ್ಕೆ ಮುಂಚೆ ಸೀತಾರಾಮ ಅವಳ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾನೆ. ನಾನು ಇರುವಾಗ ಅವಳು ಯಾಕೆ ಅನಾಥೆ ಆಗ್ತಾಳೆ? ನೀವುಗಳು ಸುಮ್ಮನೆ ಈ ವಿಷಯದಲ್ಲಿ ತಲೆ ಕೆಡಿಸ್ಕೊಳ್ಬೇಡಿ. ಶಾಮರಾಯರ ಮಾತಿನಿಂದ ಪಾರ್ವತಮ್ಮ ಸಿಡಿದೆದ್ದರು. ನಿಮ್ಮ ಗೆಳೆತನ ಎಷ್ಟೇ ಇರಲಿ, ನಮಗೆ ಬೇಡಿ. ಅವಳು ಸ್ವಂತ ನನ್ನ ಮೊಮ್ಮಗಳು. ಅವಳ ಮೇಲೆ ಸಂಪೂರ್ಣ ಹಕ್ಕು ನನಗಿದೆ. ನೀವು ಹೇಗೆ ಕರೆದುಕೊಂಡು ಹೋಗ್ತೀರೋ ನೋಡೇ ಬಿಡ್ತೀನಿ. ಶಾಮರಾಯರು ವಿನಯ, ದರ್ಪ ಎಲ್ಲ ಉಪಯೋಗಿಸಿ ಸೋತರು. ಏನೇ ಆದರೂ ಪಾರ್ವತಮ್ಮ ಬಗ್ಗಲಿಲ್ಲ. ಕಡೆಗೆ ಬೇಸತ್ತ ಶಾಮರಾಯರು ವಸುಂಧರ ಇಷ್ಟಪಟ್ಟರೆ ಇಲ್ಲೇ ಇರಲಿ ಅಂದರು. ಅಜ್ಜಿ, ನಾನು ಮಾವನ ಜೊತೆಯಲ್ಲಿ ಹೋಗ್ತೀನಿ. ಅಣ್ಣ ನನಗೆ ಅದನ್ನೇ ಹೇಳಿದ್ದಾರೆ. ಸಾಯುವುದಕ್ಕೆ ಮುಂಚೆ ಇನ್ನ ನನಗೆ ತಂದೆ ತಾಯಿ ಎಲ್ಲ ಅವರೇ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಅವಳ ನಿರ್ಧಾರದಿಂದ ಪಾರ್ವತಮ್ಮ ತಮ್ಮ ಬಾಯಿಗೆ ಬೀಗ ಹಾಕಲೇಬೇಕಾಯಿತು. ತಮ್ಮನ್ನು ಧಿಕ್ಕರಿಸಿದ ಮೊಮ್ಮಗಳಿಗೆ ಮನಸ್ಸಿನಲ್ಲಿ ಹಿಡೀ ಶಾಪ ಹಾಕಿದ್ರು. ವಸುಂಧರ ಕಾರಿನಲ್ಲಿ ಕುಳಿತು ಮನೆಯ ಕಡೆ ತಿರುಗಿದಳು. ತಾನು ಹುಟ್ಟಿ ಬೆಳೆದ ಮನೆಯನ್ನು ಕಡೆಯ ಬಾರಿ ನೋಡುವವಳ ಹಾಗೆ ಕಣ್ಣು ತುಂಬ ನೋಡಿದ್ಲು. ಬೆಂಗಳೂರು ತಲುಪುವವರೆಗೂ ಒಬ್ಬರು ಮಾತನಾಡಲೇ ಇಲ್ಲ. ಬೃಂದಾವನದ ಮುಂದೆ ಕಾರು ನಿಂತಾಗ ಎಲ್ಲ ತಿಳಿದಿದ್ದ ಫ್ಯಾಕ್ಟರಿ ಮ್ಯಾನೇಜರ್ ಮುಂತಾದವರು ಬಂದು ಎದುರುಗೊಂಡು ಸಂತಾಪ ಸೂಚಿಸಿದರು. ಹಲವಾರು ಸಲ ಆ ಮನೆಗೆ ಬಂದಿದ್ದರು ವಸುಂಧರ ಇನ್ಮೇಲೆ ಇಲ್ಲೇ ಇರುವುದಕ್ಕೆಂದು ಬಂದವಳು. ಎಷ್ಟು ಕಾಲ ಏನೇನೋ ಯೋಚಿಸಿ ಕಂಗೆಟ್ಟಳು. ದಿಕ್ಕೆಟ್ಟ ಸ್ಥಿತಿ ಅವಳದು. ಶಾಮರಾಯರು ಅಡಿಗೆ ಭಟ್ಟರು, ಜವಾನ, ಡ್ರೈವರ್ ಎಲ್ಲರನ್ನೂ ಕರೆದು ಇನ್ಮೇಲೆ ಪ್ರತಿಯೊಬ್ಬರೂ ವಸುಂಧರಳ ಮಾತಿನಂತೆ ನಡೆಯಬೇಕು ಎಂದು ಆಣತಿ ಇಟ್ಟರು. ವಸುಂಧರಳನ್ನು ಕಾಲೇಜ್ಗೆ ಸೇರಿಸಿದ್ರು. ಕಾಲಕ್ರಮೇಣ ಎಲ್ಲವನ್ನೂ ಮರೆತು ಗೆಲುವಿನಿಂದ ಇರತೊಡಗಿದಳು. ಅವರು ಅವಳನ್ನು ತನ್ನ ಕಣ್ಣಿನಿಂದ ಜೋಪಾನ ಮಾಡ್ತಿದ್ರು. ಅವಳು ಕಾಲೇಜಿನಿಂದ ಬರುವುದು ಒಂದು ಗಳಿಗೆ ತಡವಾದ ತಡವಾದರೆ ಚಡಪಡಿಸುತ್ತಿದ್ದರು. ರಾಯರು ಫ್ಯಾಕ್ಟರಿಯಿಂದ ಬಂದ ಕ್ಷ ತಕ್ಷಣ ಗಡಿಯಾರದ ಕಡೆ ದೃಷ್ಟಿ ಹರಿಸಿದ್ರು. ವಸುಂಧರ ಇಷ್ಟು ಹೊತ್ತಿಗೆ ಮನೆಗೆ ಬಂದಿರಬೇಕೆಂದು ಎಂದುಕೊಂಡು ಅವಳ ಕೋಣೆಯಲ್ಲಿ ಇಣುಕಿದರು.
ಅವಳಿನ್ನೂ ಬಂದು ಸೂಚನೆ ಕ ಕಾಣದಾದಾಗ ಭಟ್ಟರನ್ನು ವಿಚಾರಿಸಿದ್ರು. ಇನ್ನೂ ಬರಲಿಲ್ಲ ರಾಯರೇ. ಇನ್ನೇನು ಬಂದಾರ, ತಿಂಡಿ ತರಲೆ ಎಂದು ಭಟ್ಟರು ನುಡಿದಾಗ ರಾಯರು ಬೇಡವೆಂದು ತಲೆಯಾಡಿಸಿದರು. ಕಾಂಪೌಂಡ್ನಲ್ಲಿ ಬೆತ್ತದ ಕುರ್ಚಿಯ ಮೇಲೆ ಕುಳಿತು ಗಳಿಗೆಗೊಂದು ಸಲ ಗೇಟಿನ ಕಡೆ ನೋಡತೊಡಗಿದರು. ಕಾರು ಬಂದ ಶಬ್ದ ಕೇಳಿ ಎದ್ದು ನಿಂತರು. ಕಾರಿನಿಂದ ಇಳಿದ ವಸುಂಧರ ನೇರವಾಗಿ ಅವರ ಬಳಿಗೆ ಬಂದಳು. ಯಾಕಮ್ಮ ಇಷ್ಟ್ಲೇಟು? ಉಡುಪು ಬದಲಾಯಿಸಿಕೊಂಡು ಮುಖ ತೊಳೆದುಕೊಂಡು ಬಾ, ಹೋಗು, ತಿಂಡಿ ತಿನ್ನೋಣ ಎಂದಾಗ ವಸುಂಧರ ಮುಗುಳು ನಗುತ್ತಾ ಒಳಗೆ ಹೋದ್ಲು. ತಿಂಡಿ ತಿಂದ ರಾಯರು ಅವಳೊಡನೆ ಕಾಲೇಜು ಬಗ್ಗೆ, ಪಾಠದ ವಿಷಯ ಎಲ್ಲ ಚರ್ಚಿಸಿದರು. ನಿನಗೆ ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ನಮ್ಮ ಶೇಖರ್ ಕಾಗದ ಬರೆದಿದ್ದಾನೆ. ಮುಂದಿನ ತಿಂಗಳು ಭಾರತಕ್ಕೆ ಬಂದ್ಬಿಡ್ತಾನಂತೆ. ನೇರವಾಗಿ ಇಲ್ಲಿಗೆ ಬರ್ತಾನೋ ಇಲ್ಲ ಮುಂಬೈಯಲ್ಲಿ ಇಳಿಯುತ್ತಾನೋ ಎಂದು ನಿಟ್ಟುಸಿರು ಬಿಟ್ಟರು. ಇದೇನ್ ಮಾವ ಹೀಗೆ ಹೇಳ್ತೀರಿ, ಇಲ್ಲಿಗೆ ಬರ್ದೇನೆ ಎಂದು ಬರದೇನೆ ಎಂದು ಅನುಮಾನಿಸುತ್ತಾ ಕೇಳಿದ್ಲು. ಅವನಿಗೆ ನಾನು ತಂದೆ ಅನ್ನೋ ಸಂಗತಿನೇ ಮರ್ತು ಹೋಗಿದೆ. ಅವರಮ್ಮ ಸತ್ತಾಗ ಅವನು ಇನ್ನೂ ಚಿಕ್ಕ ಹುಡುಗ. ಆಗ ನಾನು ಎಷ್ಟು ಹೇಳಿದ್ರೂ ಕೇಳದೆ ಅವರ ಸೋದರ ಮಾವ ಸೋದರತ್ತೆ ಅವಳನ್ನು ಮುಂಬೈಗೆ ಕರೆದುಕೊಂಡು ಹೋದ್ರು. ಅವನು ದೊಡ್ಡವನಾದ ಮೇಲೂ ಅವರು ಇವನನ್ನು ಇಲ್ಲಿಗೆ ಕಳಿಸ್ಲಿಲ್ಲ. ನಾನು ಬಹಳ ಬೇಸರಪಟ್ಟು ಕಾಗದ ಬರೆದಾಗ ಕರೆದುಕೊಂಡು ಬಂದ ಶಾಸ್ತ್ರ ಮಾಡಿ ಜೊತೆಯಲ್ಲೇ ಕರೆದೊಯ್ಯುತ್ತಿದ್ದರು. ಶೇಖರನಿಗೂ ಇಲ್ಲಿನ ಬಲವೇನೂ ಇರಲಿಲ್ಲ. ವಿದ್ಯಾಭ್ಯಾಸವೆಲ್ಲ ಅಲ್ಲೇ ಪೂರೈಸಿ ವಿದೇಶಕ್ಕೆ ಹೋದ. ನನ್ನ ಸಂಪೂರ್ಣವಾಗಿ ಮರ್ತ್ಬಿಡ್ತಾನೆ ಎಂದ್ಕೊಂಡಿದ್ದೆ. ಆದರೆ ನನ್ನ ನಿರೀಕ್ಷೆ ಸುಳ್ಳಾಯಿತು. ಅಲ್ಲಿಗೆ ಹೋದ ಮೇಲೆ ತಂದೆ ಅನ್ನೋ ವಿಶ್ವಾಸ ಇಟ್ಕೊಂಡು ನನ್ನ ಆರೋಗ್ಯ, ಫ್ಯಾಕ್ಟರಿ ಮುಂತಾದವುಗಳ ಬಗ್ಗೆ ಪತ್ರ ಬರೆಯುತ್ತಿದ್ದಾನೆ. ನೀನು ಈ ಮನೆಗೆ ಬರುವವರೆಗೂ ನಾನು ಕತ್ತಲಲ್ಲಿ ಕಾಲ ತಳ್ಳುತ್ತಿದ್ದೆ. ನಿನ್ನ ನೋಡಿಕೊಂಡು ಎಲ್ಲ ಮರ್ತ್ಬಿಟ್ಟಿದ್ದೀನಿ. ಅವರ ಕಣ್ಣು ಹನಿಗೂಡಿತ್ತು. ಅವರಿಗೆ ಹೇಗೆ ಸಮಾಧಾನ ಹೇಳಬೇಕೋ ಅವಳಿಗೆ ತಿಳಿಯದಾಯಿತು. ಶೇಖರ್ ಇಲ್ಲಿಗೆ ಬಂದು ಅವರ ಪಾಲಿಗೆ ಸಂತೋಷ ಲಭಿಸುವಂತಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದಳು. ಕತ್ತಲು ಮುಸುಕಿದ್ದನ್ನು ನೋಡಿ ರಾಯರು ವಸುಂಧರಾಳನ್ನು ಕರೆದುಕೊಂಡು ಒಳಗೆ ಬಂದರು. ತಾವು ಅವಳಿಗಾಗಿ ಮಾಡಿಸಿದ್ದ ಒಡವೆಗಳನ್ನು ತಂದು ಅವಳ ಮುಂದೆ ಇಟ್ಟರು. ಮಾವ, ನನ್ಗ್ಯಾಕೆ ಇವೆಲ್ಲ ಮಾಡಿಸೋದಕ್ಕೆ ಹೋದ್ರಿ? ನಿಮ್ಮ ಪ್ರೀತಿ ಬಿಟ್ಟು ನನಗೆ ಬೇರೇನೂ ಬೇಕಿಲ್ಲ. ವಸು, ನೀನ್ ಜಾಣೆ ಅಂದ್ಕೊಂಡಿದ್ದೆ. ನಿನಗೆ ಈಗ ಇವುಗಳ ಅವಶ್ಯಕತೆ ಇಲ್ದಿದ್ರೂ ಮುಂದೆ ನಿನ್ನ ಮದುವೆಗಾದರೂ ಮಾಡಿಸ್ಬೇಕಾಗತ್ತೆ. ಅಂತೂ ನನಗೆ ಮದುವೆ ಮಾಡಿಸಿ ಕಳಿಸಿ ಜವಾಬ್ದಾರಿ ಕಳೆದುಕೊಳ್ಳುವ ಆಸೆ ಎಂದು ನಸುಮುನಿಸು ಪ್ರದರ್ಶಿಸಿದಳು. ನೀನೇನು ಬೇಸರ ಪಟ್ಕೊಳ್ಬೇಡ. ಮದುವೆ ಮಾಡಿ ಅವನನ್ನು ಇಲ್ಲೇ ಇಟ್ಕೊಂಡು ಅವನ ಜವಾಬ್ದಾರಿನೂ ನಾನೇ ಹೊತ್ಕೊಳ್ತೀನಿ, ಸರಿನಾ? ಅವರ ಮಾತಿಗೆ ವಸುಂಧರ ಜೋರಾಗಿ ನಕ್ಕುಬಿಟ್ಟಳು. ನಾಳೆ ಟೆಸ್ಟಿದೆ ಮಾವ ಎಂದು ಹೊರಟಾಗ ರಾಯರು ಒಡವೆ ಪೆಟ್ಟಿಗೆಯನ್ನು ಅವಳ ಕೈಯಲ್ಲಿಟ್ಟು, ನಾಳೆಯಿಂದ ಬಿಚ್ಚೋಲೆ ಗೌರಮ್ಮನ ಹಾಗೆ ಕಾಲೇಜ್ಗೆ ಹೋಗ್ಬಾರ್ದು ಅಂದ್ರು. ವಸುಂಧರ ಮುಗುಳ್ನಗುತ್ತಾ ತನ್ನ ಕೋಣೆಯ ಕಡೆ ನಡೆದಳು. ಅವಳು ಹೋದ ದಿಕ್ಕನ್ನೇ ನೋಡಿದರು. ವಸುಂಧರ ಮನೆಗೆ ಬಂದ ಮೇಲೆ ಏನೋ ಅದ್ಭುತ ಬದಲಾವಣೆಯಾಗಿದೆ ಎಂದು ಸಂತಸಪಟ್ಟರು. ಕಾಲೇಜು ಬಳಿ ವಸುಂಧರ ಕಾರಿನಿಂದ ಇಳಿಯುವುದರೊಳಗಾಗಿ ಸುಮಾ ದೂರದಿಂದಲೇ ಕೈ ಬೀಸುತ್ತಾ ವೇಗವಾಗಿ ಬಂದ್ಲು. ಅವಳ ನಡಿಗೆಯಲ್ಲಿನ ಉತ್ಸಾಹ ಗಮನಿಸಿದ ವಸುಂಧರ ನಗುತ್ತಾ ಪ್ರಶ್ನಿಸಿದಳು. ಏನು ಅಮ್ಮವರು ಬಹಳ ಸಂತೋಷವಾಗಿರುವ ಹಾಗೆ ಕಾಣಿಸುತ್ತೆ, ಏನಾದರೂ ಸ್ವೀಟ್ ನ್ಯೂಸಾ? ಹದಿನೈದು ದಿನ ಟೂರ್ ಹಾಕಿದ್ದಾರೆ. ನಿನ್ನೆ ವೇಣುಮಾಧವ್ ಹೇಳಿದ್ರು, ಹುಡುಗ ಹುಡುಗಿಯರಿಗೆ ಪ್ರತ್ಯೇಕ ಏರ್ಪಾಟು ಮಾಡಿದ್ದಾರಂತೆ. ಹದಿನೈದು ದಿನ ಆರಾಮವಾಗಿ ಕಾಲ ಕಳೆಯಬಹುದು. ಉತ್ಸಾಹವಿತ್ತು ದನಿಯಲ್ಲಿ. ಅಂತೂ ಎಲ್ಲಾದರೂ ಹೊರಡಬೇಕು ಅಂದರೆ ನೀನು ರೆಡಿಯಾಗಿರ್ತೀಯ, ಅದೇ ಓದಿನಲ್ಲಿ ಸೊನ್ನೆ ಹಂಗಿಸಿದಳು. ಪೂರ್ತಿ ಹೇಳು, ಅರ್ಧದಲ್ಲಿ ಯಾಕೆ ನಿಲ್ಲಿಸ್ತೀಯಾ? ಎಲ್ಲರೂ ಪಾಠದ ಕಡೆ ಗಮನ ಕೊಟ್ಟರೆ ನಿಮ್ಮಂತಹವರಿಗೆ ಹೇಗೆ ರ್ಯಾಂಕ್ ಬರುವುದಕ್ಕೆ ಸಾಧ್ಯ? ನೀನು ಮಾತ್ರ ಟೂರಿಗೆ ಏನೂ ನೆವ ಹೇಳಕೂಡದು. ನಡಿ, ಹೊತ್ತಾಯಿತು, ಆಮೇಲೆ ಇದರ ಬಗ್ಗೆ ಚರ್ಚಿಸೋಣ. ಇಬ್ಬರು ಕಾಲೇಜಿನ ಕಡೆ ಹೆಜ್ಜೆ ಹಾಕಿದ್ರು. ಟೂರ್ ಪ್ರೋಗ್ರಾಂಗೆ ತಾನು ಖಂಡಿತ ಬರುವುದಕ್ಕೆ ಸಾಧ್ಯವಿಲ್ಲವೆಂದು ಹೇಳಿದಾಗ ಲೆಕ್ಚರರ್ ವೇಣುಮಾಧವ್ ಕರೆದು ಬಲವಂತ ಮಾಡಿದ್ರು. ಆಗ ಅವಳು ಒಪ್ಪಿಕೊಳ್ಳಲೇಬೇಕಾಯಿತು. ಮನೆಗೆ ಬಂದ ವಸುಂಧರ, ಮಾವ ನನ್ನನ್ನು ಟೂರ್ ಕಳಿಸುವುದಕ್ಕೆ ಇಷ್ಟಪಡ್ತಾರೋ ಇಲ್ವೋ, ನಾನು ಅವರುಗಳ ಬಲವಂತಕ್ಕೆ ಒಪ್ಕೊಂಡಿದ್ದು ಆಯಿತು. ಅವರು ವಿದೇಶದಿಂದ ಮಗನು ಬರುವ ಸಂತೋಷದಲ್ಲಿದ್ದಾರೆ. ನಾನು ಇಂತಹ ಸಮಯದಲ್ಲಿ ಹೋಗುವುದು ಅವರ ಮನಸ್ಸಿಗೆ ಬೇಸರವಾಗಬಹುದು ಎಂದು ಚಿಂತಿಸಿದಳು. ಅವಳ ಯೋಚನೆಯ ಮಧ್ಯೆ ತಂದೆಯ ನೆನಪು ಬಂದಾಗ ಅವಳ ಕಣ್ಣಲ್ಲಿ ನೀರು ಇಳಿಯಿತು. ಛೇ, ನಾನೆಂಥ ದೌರ್ಭಾಗ್ಯ! ಹೆತ್ತ ತಾಯಿ ಬದುಕಿದ್ದು ನನ್ನ ಪಾಲಿಗೆ ಇಲ್ಲವಾದಳಲ್ಲ. ನಾನು ಮದುವ ಮಗುವಾಗಿದ್ದಾಗಲೇ ಎಲ್ಲೋ ಓಡಿ ಹೋದಳು ಎಂದು ಅವರಿವರು ಆಡಿದ ಸುದ್ದಿ ಕಿವಿಗೆ ಬಿದ್ದರೂ ಅಣ್ಣ ಒಂದು ದಿನಕ್ಕೂ ತಾಯಿಯ ಬಗ್ಗೆ ಪ್ರಸ್ತಾಪಿಸಲೇ ಇಲ್ಲ. ತಾಯಿಗಿಂತ ಹೆಚ್ಚಾಗಿ ಮಮತೆಯಿಂದ ಸಾಕಿದ್ರು. ಅವರು ಅಮ್ಮನ ಕೊರಗಿನಲ್ಲೇ ಸತ್ತಿರ್ಬೇಕು. ಅಮ್ಮ ಅವರ ಜೊತೆಯಲ್ಲೇ ಇದ್ದಿದ್ದರೆ ಇನ್ನೂ ಸ್ವಲ್ಪ ದಿನವಾದರೂ ತಂದೆಯ ಪ್ರೀತಿ ಸಿಕ್ತಿತ್ತೇನೋ ಎನಿಸಿ ಕಾಣದ ತಾಯಿಯ ಮೇಲೆ ಅವಳಿಗೆ ವಿಪರೀತ ಸಿಟ್ಟು ಬಂತು. ರಾಯರು ಬಂದಾಗಲೇ ಅವಳು ವಾಸ್ತವಕ್ಕೆ ಬಂದದ್ದು. ನಗು ನಗುತ್ತಾ ಅವರ ಜೊತೆ ತಿಂಡಿ ತಿಂದು ಟೂರ್ ವಿಷಯ ಹೇಳಬೇಕೆಂದುಕೊಳ್ಳುವಷ್ಟರಲ್ಲಿ ಮಧ್ಯವಯಸ್ಸಿನ ದಂಪತಿಗಳ ಒಳಗೆ ಬಂದು ರಾಯರಿಗೆ ವಂದಿಸಿ ವಯಸ್ಸಿನ ದಂಪತಿಗಳು ಒಳಗೆ ಬಂದು ರಾಯರಿಗೆ ವಂದಿಸಿ ಎದುರಿಗಿದ್ದ ಸೋಫಾದ ಮೇಲೆ ಯಾರಿಂದಲೂ ಹೇಳಿಸಿಕೊಳ್ಳದೆ ತಾವೇ ಕುಳಿತರು. ಅವರಿಬ್ಬರೂ ವಸುಂಧರಳನ್ನು ಒಂದೇ ಸಮನೆ ನೋಡತೊಡಗಿದರು. ಆ ಹೊಸಬರ ನೋಟದಲ್ಲಿ ಯಾವ ಭಾವನೆ ಇತ್ತೋ ಅದನ್ನು ಅರ್ಥ ಮಾಡಿಕೊಳ್ಳುವುದು ವಸುಂಧರ ರಾಯರಿಗೆ ಕಷ್ಟವಾಯಿತು.
ರಾಯರೇ ಸಂಕೋಚ ತೊರೆದು ಅವರನ್ನು ಪ್ರಶ್ನಿಸಿದರು. ನೀವ್ಯಾರೂ ಗೊತ್ತಿಲ್ಲ, ದಯವಿಟ್ಟು ತಮ್ಮ ಪರಿಚಯ ತಿಳಿಸಿದ್ರೆ. ಅವರು ಹಾಗೆ ಹೇಳಿದರೂ ಬಂದಿದ್ದ ಆಕೆಯನ್ನು ಎಲ್ಲೋ ನೋಡಿದ ನೆನಪು ಅವರಿಗೆ. ಹೊಸಬರಿಬ್ಬರು ಮುಖ ಮುಖ ನೋಡ್ಕೊಂಡ್ರು. ಹೇಗೆ ಮಾತು ಪ್ರಾರಂಭಿಸಬೇಕೋ ಅರ್ಥವಾಗದವರಂತೆ ಕುಳಿತರು. ಅವರೇನೋ ರಹಸ್ಯವಾಗಿ ಮಾತನಾಡಲು ಬಂದಿರಬೇಕೆಂದುಕೊಂಡು ವಸುಂಧರ ಮೇಲಕ್ಕೆದ್ದಳು. ಆಕೆ ಥಟ್ಟನೆ ಬಾಯಿ ಬಿಟ್ಟಳು. ನೀನು ಕುಳಿತ್ಕೋಮ್ಮ, ಪರವಾಗಿಲ್ಲ, ನಾನ್ ನಿನ್ಗೆ ಎಂದೂ ತಡವರಿಸಿ ನೆಲದ ಕಡೆ ನೋಡಿದ್ರು. ರಾಯರಿಗೆ ವಸುಂಧರೆಗೆ ಅವರುಗಳ ನಡವಳಿಕೆ ಯಾಕೋ ವಿಚಿತ್ರವಾಗಿ ಕಾಣಿಸ್ತು. ಪರವಾಗಿಲ್ಲ, ನೀವು ಬಂದ ವಿಷಯ ಹೇಳಿ, ನನ್ನಿಂದ ಆಗೋ ಸಹಾಯ ನಾನು ಮಾಡಿಕೊಡುವುದಕ್ಕೆ ಸಿದ್ಧ, ಏನು ಸಂಕೋಚ ಬೇಡ ಎಂದು ರಾಯರು ಪುನಃ ಹೇಳಿದ್ರು. ಬಂದಿದ್ದಾತ ಮಾತನಾಡಲೋ ಬೇಡವೋ ಎಂದು ಸಂಕೋಚದಿಂದ, ನನ್ನ ಹೆಸರು ವಾಸುದೇವಂತ, ಈಕೆ ನನ್ನ ಪತ್ನಿ. ಹಿಂದೆ ಈಕೆ ತಮ್ಮ ಗೆಳೆಯರಾದ ಸೀತಾರಾಮುರವರ ಪತ್ನಿಯಾಗಿದ್ದರು. ಅಂದರೆ ನಿಮ್ಮ ವಸುಂಧರಾಳ ತಾಯಿ. ಆ ಮಾತು ವಸುಂಧರಾಳ ಕಿವಿಗೆ ಬಿದ್ದ ಕೂಡಲೇ ಅವಳಿಗೆ ದೊಡ್ಡ ಆಘಾತವೇ ಆದಂತಾಯಿತು. ತಾಯಿ ಎನ್ನುವ ಮಮತೆ ಉಕ್ಕುವುದಕ್ಕೆ ಬದಲಾಗಿ ತನ್ನ ತಂದೆಯನ್ನು ಚಿತ್ರಹಿಂಸೆಗೆ ಗುರು ಗುರಿ ಮಾಡಿದ ಪಾತಕಿ ಎನ್ನಿಸಿತು. ಇನ್ನು ಅವರ ಎದುರಿಗೆ ಕುಳಿತಿರುವುದು ಅವಳಿಂದ ಸಾಧ್ಯವಾಗಲಿಲ್ಲ. ವೇಗವಾಗಿ ತನ್ನ ಕೋಣೆಗೆ ಹೋಗಿ ಬಾಗಿಲ ಚಿಲಕ ಹಾಕಿಕೊಂಡು ತಂದೆಯ ಫೋಟೋ ಮುಂದೆ ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಳು. ತನ್ನ ತಾಯಿ ಎನ್ನಿಸಿಕೊಂಡವಳು ಎಷ್ಟು ಸದೃಢವಾಗಿ ಆರೋಗ್ಯವಾಗಿದ್ದಾಳೆ. ಆದರೆ ತಂದೆ ಐವತ್ತಕ್ಕೆ ಎಂಬತ್ತರ ವೃದ್ಧಾಪ್ಯ ಅನುಭವಿಸಿ ಕಡೆಗೆ ಮನೋವ್ಯಾಧಿಯಿಂದಲೇ ಮರಣ ಹೊಂದಿದ್ರಲ್ಲ ಎಂದಾದರೂ ಗಂಡನ ಬಗ್ಗೆ ಈಕೆ ಯೋಚಿಸಿದಳೆ? ಅವಳಿಗೆ ತಿರಸ್ಕಾರ ಉಂಟಾಯಿತು. ವಾಸುದೇವ್ ಮಾತಿನಿಂದ ಸಿಟ್ಟು ಬೇಸರ ಉದ್ಭವವಾಯಿತು ರಾಯರಿಗೆ. ಮಡದಿ ಲಲಿತ ಓಡಿ ಹೋದ ಮೇಲೆ ಗೆಳೆಯ ಸೀತಾರಾಮು ಅನುಭವಿಸಿದ ಮನೋವೇದನೆ, ಯಾರು ಎಷ್ಟು ಒತ್ತಾಯ ಮಾಡಿದ್ರೂ ಮರುಮದುವೆಯಾಗಲು ಒಪ್ಪದೆ ತಾನು ಬದುಕಿದಷ್ಟು ಕಾಲ ಒಂಟಿ ಬಾಳನ್ನೇ ಅನುಭವಿಸಿ ಸತ್ತಷ್ಟು ನೆನಪಿಗೆ ಬಂತು. ಈಗ ಇವರು ಬರುವುದಕ್ಕೆ ಏನ್ ಕಾರಣ ಎಂದು ಅಂದ್ಕೊಂಡ್ರು. ಅದೆಲ್ಲ ನಡೆದು ಹೋದ ಸಂಗತಿಗಳು. ಅವನು ಸತ್ತಾಗಲೇ ಅವೆಲ್ಲ ಅವನೊಂದಿಗೆ ಮುಕ್ತಾಯವಾಯಿತು. ಈಗ ತಾವು ಬಂದ ಸಮಾಚಾರವೇನು ಎಂದು ಬೇಸರದಿಂದಲೇ ಕೇಳಿದ್ರು. ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ನನಗೆ ಗೊತ್ತು. ಲಲಿತಾ ವಸುಂಧರಾಳ ಹೆರಿಗೆಗಾಗಿ ಬಂದಾಗ ನಾನು ಅವರ ಮನೆ ಕೊಠಡಿಯಲ್ಲಿ ಬಾಡಿಗೆಯವನಾಗಿ ವಾಸಿಸುತ್ತಿದ್ದೆ. ಏನೋ ನಮ್ಮಿಬ್ಬರಲ್ಲಿ ವಿಚಿತ್ರವಾದ ಸೆಳೆತ ಉಂಟಾಯಿತು. ಕಡೆಗೆ ಲಲಿತಾ ತನ್ನ ಮಗುವನ್ನು ಸಹ ಬಿಟ್ಟು ನನ್ನ ಜೊತೆ ಓಡಿ ಬಂದಳು. ಇಬ್ಬರು ಬೊಂಬಾಯಿಗೆ ಹೋದ್ಮೇಲೆ ನಮಗೆ ಒಳ್ಳೆ ಉದ್ಯೋಗ ಸಿಕ್ಕಿತು. ಅವಳನ್ನು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಿಸಿದೆ. ಆದರೆ ತಾಯಿ ತಂದೆಯರಾಗುವ ಭಾಗ್ಯ ನಾವು ಪಡೆದುಕೊಂಡು ಬಂದಿರಲಿಲ್ಲ. ಅವರ ಕಣ್ಣಲ್ಲಿ ನೀರು ತುಂಬಿದ ನೀರು ಕೆನ್ನೆಯ ಮೇಲೆ ಹರಿಯಿತು. ಕರ್ಚೀಫ್ನಿಂದ ಕಣ್ಣೊರೆಸ್ಕೊಂಡ್ರು. ತಾವು ರಾಯರ ಮುಂದೆ ಕುಳಿತಿದ್ದೇವೆ ಅನ್ನುವುದನ್ನೇ ಮರೆತು ಲಲಿತಮ್ಮ ಬಿಕ್ಕಿ ಬಿಕ್ಕಿ ಅತ್ತ.
ಪಶ್ಚಾತ್ತಾಪವಿತ್ತು, ನೋವಿತ್ತು. ಅದಕ್ಕೆ ವಸುಂಧರ ಸ್ಪಂದಿಸಿಯಾಳೆ. ಅವರ ಅಳು ಮಾತುಗಳಿಂದ ರಾಯರ ಮನಸ್ಸು ಕರಗುವುದಕ್ಕೆ ಬದಲು ಕಠಿಣವಾಯಿತು. ಅವರು ಬಂದಿರುವ ಕಾರಣವನ್ನು ಊಹಿಸಿಕೊಂಡು ಅದಕ್ಕೆ ಉತ್ತರವನ್ನು ಸಿದ್ಧ ಮಾಡಿಟ್ಟುಕೊಂಡ್ರು. ಏನು ಮಾಡುವುದಕ್ಕೆ ಆಗತ್ತೆ, ಅದೆಲ್ಲ ಹಣೆ ಬರಹ ಎಂದು ಜಾರಿಗೆಯ ಮಾತನಾಡಿದರು. ಸೀತಾರಾಮಯ್ಯನವರು ಸತ್ತ ಸುದ್ದಿ ತಿಳಿಯಿತು. ಲಲಿತಾ ತನ್ನ ಮಗಳಿಗಾಗಿ ಹಂಬಲಿಸಿದಳು. ಅದಕ್ಕೋಸ್ಕರವೇ ಬಂದಿದ್ದು. ವಸುಂಧರ ನಿಮ್ಮ ಬಳಿ ಇರುವುದು ಲಲಿತಾಳ ತಾಯಿಯಿಂದ ತಿಳಿಯಿತು. ರಾಯರ ಸಿಟ್ಟು ನೆತ್ತಿಗೇರಿತು. ಕತ್ತು ಹಿಡಿದು ಅವರನ್ನು ಜವಾನನಿಂದ ಆಚೆ ತಳ್ಳಿಸುವ ಮನಸ್ಸಾಯಿತು. ಆದರೆ ಅದು ಸೌಜನ್ಯವಲ್ಲ ಎಂದುಕೊಂಡು, ನೋಡಿ, ಇಷ್ಟು ಹೊತ್ತು ನೀವು ಹೇಳಿದ್ದಾಯಿತು. ಈಗ ನಾನು ಹೇಳುತ್ತೇನೆ. ವಸುಂಧರಳನ್ನು ನಾನು ನಿಮ್ಮ ಕೈಗೆ ಒಪ್ಪಿಸುವುದಕ್ಕೆ ಸಿದ್ಧವಾಗಿಲ್ಲ. ಸಾಯುವುದಕ್ಕೆ ಮೊದಲು ಮಗಳ ಸಂಪೂರ್ಣ ಜವಾಬ್ದಾರಿ ಸೀತಾರಾಮು ನನಗೆ ಒಪ್ಪಿಸಿದ್ದಾನೆ.